ಸಮಸ್ಯೆಗಳನ್ನು ಎದುರಿಸುವ ಸಾಮರ್ಥ್ಯವನ್ನು ಬೆಳೆಸ್ಕೊಳ್ಳಿ, Sudha Murty. Sudha Murty ಒಂದು ಸ್ಪೀಚನ್ನು ಕೇಳ್ತಾ ಇದ್ದೆ. ಬಹಳ ಸುಂದರವಾಗಿ ಅವ್ರು ಮಾತನಾಡ್ತಾರೆ. ಬದುಕಿನಲ್ಲಿ ಪರ್ಫೆಕ್ಟ್ ಆನ್ಸರ್ ಅನ್ನೋದು ಇಲ್ಲ. ನಮ್ಮ ಶಾಲೆಗಳಲ್ಲಿ, ಕಾಲೇಜ್ಗಳಲ್ಲಿ ಒಂದಷ್ಟು ಸಿಲೆಬಸ್ ಅಂತ ಇರುತ್ತೆ. ಈ ಪಾಠದಿಂದ ಈ ಪಾಠ ತನಕ ಓದ್ಕೊಂಡ್ರೆ ಇಂದಿಷ್ಟ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ ಅನ್ನೋದಿರುತ್ತೆ. ಎಕ್ಸಾಮ್ ಡೇಟು ಸಹ ಗೊತ್ತಿರುತ್ತೆ. ಆದರೆ ಬದುಕಿನಲ್ಲಿ ಹೀಗೆ ಯಾವತ್ತೂ ಇರೋದಿಲ್ಲ. ಬದುಕಿನಲ್ಲಿ ಒಂದಷ್ಟು ದಿನ ಏನು ಸಮಸ್ಯೆ ಇಲ್ಲದೇನೆ ಸುಖವಾಗಿ ನಡೆಯುತ್ತೆ. ಮತ್ತೊಂದಷ್ಟು ಸಮಯ ಅಂತೂ ಎಷ್ಟು ಸಮಸ್ಯೆಗಳು ಬಂದ್ಬಿಡುತ್ತೆ ಬದುಕಿನಲ್ಲಿ ಅಂತ ಹೇಳಿದ್ರೆ ಈ ಬದುಕೇ ಸಾಕು ಅಂತ ಅನ್ಸ್ಬಿಡುತ್ತೆ. ಹಾಗಾಗಿ ಬದುಕು ಒಂದು ರೀತಿಯ ಅನಿಶ್ಚಿತವಾಗಿರುತ್ತೆ. ಆದರೆ ಇಲ್ಲಿ ಒಂದು ಗಮನಿಸಬೇಕಾದ ಅಂಶ ಏನು ಅಂತ Sudha Murty ಅವ್ರು ಹೇಳ್ತಾರೆ ಅಂತ ಹೇಳಿದ್ರೆ, ability to handle the crisis. ಸಮಸ್ಯೆಗಳನ್ನ ಎದುರಿಸುವಂತಹ ಸಾಮರ್ಥ್ಯವನ್ನ ನಾವು ಬೆಳೆಸ್ಕೊಳ್ಬೇಕು. ಆಗ ಮಾತ್ರ ಬದುಕಿನಲ್ಲಿ ಬಹಳ ಅರ್ಥಪೂರ್ಣವಾಗಿ ನಡಿಲಿಕ್ಕೆ ಸಾಧ್ಯ ಅಂತ ಅವ್ರು ಹೇಳ್ತಾರೆ. ಬದುಕು ಒಂದು ತರ ಹೀಲಿಯಂ ಬಲೂನ್ ಇದ್ದಾಗೆ ಅಂತ ಹೇಳ್ತಾರೆ. ಆ ಹೀಲಿಯಂ ಬಲೂನು ಒಂದಷ್ಟು ಸಮಯ ನಮ್ಮ ಜೊತೆಗಿರುತ್ತೆ, ಆಮೇಲೆ ಕೈ ಜಾರಿ ಹೊರಟೋಗ್ಬಿಡುತ್ತೆ. ಹಾಗೇನೆ ಈ ಬದುಕಿನಲ್ಲಿ ಸಮಸ್ಯೆಗಳು ಒಂದು ಸ್ವಲ್ಪ ಸಮಯ ನಮ್ಮ ಜೊತೆಗಿರುತ್ತೆ, ಮತ್ತು ಅದು ಹಾರಿ ಹೋಗ್ಬಿಡುತ್ತೆ. ಇಲ್ಲಿ ಏನು ಮುಖ್ಯ ಅಂತ ಹೇಳಿದ್ರೆ, ಹಿರಿಯರ ಅನುಭವದ ಮಾತುಗಳನ್ನು ನಾವು ಸದಾ ಕೇಳಬೇಕು. ಅದನ್ನು ಆದಷ್ಟು ಜೀವನದಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ಆಗ ಮಾತ್ರ ಸಮಸ್ಯೆಗಳನ್ನು ಎದುರಿಸುವ ಸಾಮರ್ಥ್ಯ ನಮ್ಮಲ್ಲಿರುತ್ತೆ ಅಂತ Sudha Murty ಅವ್ರು ಹೇಳ್ತಾರೆ. ಚೆನ್ನಾಗಿತ್ತಲ್ವಾ? ನಮಸ್ಕಾರ.